ಹಾಯ್ ಎಲ್ಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೆ ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಇದರಲ್ಲಿ ವೆಯ್ಟ್ ಲಾಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮತ್ತು ಮಧ್ಯಾಹ್ನ ಲಂಚ್ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲನೂ ಕೂಡ ಹೇಗೆ ತಿನ್ಕೊಂಡು ವೆಯ್ಟ್ ಲಾಸ್ ಆಗಬೇಕು ಅನ್ನೋರಿಗೆ ಇದು ಹೆಲ್ಪ್ ಆಗ್ಬೋದು. ವಿಡಿಯೋನ ಸ್ಕಿಪ್ ಮಾಡದಿರೋ ಥರ ನೋಡಿ. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಎರಡು ಚಿಕ್ಕ ಚಿಕ್ಕ ದೋಸೆ ಮತ್ತು ಸ್ಪೌಟ್ಸ್ ಮಾಡ್ಕೊಂಡಿದ್ದೆ. ಅದು ಹೇಗೆ ಮಾಡೋದು ಅಂದ್ಬಿಟ್ಟು ಒಂದು ವಿಡಿಯೋನ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಆ್ಯಪಲ್ನ ತಗೊಂಡಿದ್ದೆ. ನಮ್ಮ ಹಸ್ಬೆಂಡ್ ತಿರುಪತಿಗೆ ಹೋಗಿ ಲಾಡು ತಂದಿದ್ರು ಅಂದ್ಬಿಟ್ಟು ಎಲ್ರಿಗೂ ಕೊಡೋಣ ಅಂತ ಇಡ್ತಾ ಇದ್ದೆ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಬಾಯ್ಲ್ಡ್ ಎಗ್ ಮತ್ತು ಮೊಸರು ಸಾಂಬಾರು, ರೈಸ್, ಕ್ಯಾರೆಟ್ನ ತಗೊಂಡಿದ್ದೆ. ಅದೆಲ್ಲ ಆದಮೇಲೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಚರ್ಮುರಿನ ಮಾಡ್ಕೊಂಡಿದ್ದೆ. ಇವಾಗ ವೆಯ್ಟ್ ಲಾಸ್ ಆಗಬೇಕಾದ್ರೆ ಸ್ನ್ಯಾಕ್ಸ್ ತಿನ್ನಬಾರ್ದು ಮತ್ತು ಜಂಕ್ ಫುಡ್ನ ತಿನ್ನಬಾರ್ದು ಅಂತಾರೆ. ನೀವೇನು ಯೋಚನೆನ ಮಾಡಿಬಿಡಿ, ಎಲ್ಲನೂ ತಿನ್ಕೊಂಡೇ ಕೂಡ ವೆಯ್ಟ್ ಲಾಸ್ ಆಗ್ಬೋದು ಮತ್ತು ಮೇಂಟೈನ್ ಕೂಡ ಆಗುತ್ತೆ. ಅದು ಏನು ತಿನ್ನಲಿಲ್ಲ ಅಂದ್ರೇ ವೆಯ್ಟ್ ಜಾಸ್ತಿ ಆಗೋದು. ತುಂಬ ಜನ ಏನು ಮಾಡ್ತಾರೆ, ವೆಯ್ಟ್ ಲಾಸ್ ಮಾಡಬೇಕಂದ್ರೆ ಅಯ್ಯೋ ಸ್ವಲ್ಪ ತಿಂದರೆ ಮಾತ್ರ ನಾನು ವೆಯ್ಟ್ ಲಾಸ್ ಆಗ್ತೀನಿ ಅಂತಾರೆ. ಅದು ರಾಂಗ್ ವೇ ಅಲ್ಲಿ ನೀವು ವೆಯ್ಟ್ ಲಾಸ್ ಮಾಡ್ತಿರ್ತೀರ. ನಿಮಗೆ ನೀಟಾಗಿ ವೆಯ್ಟ್ ಲಾಸ್ ಕೂಡ ಆಗಬೇಕು, ಫ್ಯಾಟ್ ಲಾಸ್ ಕೂಡ ಆಗಬೇಕು, ಅದೇ ವೆಯ್ಟ್ನ ಮೇಂಟೈನ್ ಮಾಡಬೇಕು ಅಂದರೆ ನಮ್ಮದು ಜುಂಬಾ ಕ್ಲಾಸಸ್ ನಡೆಯುತ್ತೆ. ನಾನು ಸ್ನ್ಯಾಕ್ಸ್ ಆದಮೇಲೆ ಈವ್ನಿಂಗ್ ವರ್ಕೌಟ್ನ ಮುಗಿಸಿ ನಮ್ಮ ಗ್ರೂಪ್ ಜೊತೆ ಆರಾಮಾಗಿ ರೆಸ್ಟ್ನ ಮಾಡ್ತಾಯಿದ್ದೆ. ಆವಾಗ ಈ ವಿಡಿಯೋನ ಮಾಡಿದೆ. ನಿಮಗೂ ಕೂಡ ಇದೆಲ್ಲ ಇಷ್ಟ ಆಗಿದ್ದರೆ ಬೇಗ ಬೇಗ ಕಮೆಂಟ್ ಹಾಕಿ. ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ವೆಯ್ಟ್ ಲಾಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. Thank you for all.